ಅವ್ವ, ಬಡ ಬಡ ಅಡ್ಗೆ ಮಾಡಿಟ್ಟು ಆರಾಮ್ ಸ್ವಲ್ಪ ರೆಸ್ಟ್ ಮಾಡಿದ್ರ. ಫೋನ್ ನಮ್ಮ ಫೋನ್ ಹಚ್ಚಿದ್ಲಲ್ಲ. ಹಲೋ ಯವ್ವ, ನಾನ ಹಚ್ಬೇಕಂದೆ ನೋಡ್ಬಿ. ಆರಾಮದಿಯಾ? ಹ್ಞೂ, ನಾನು ಆರಾಮದೇನಿ ಯವ್ವ. ಬೇ, ಇವನ್ ಸಂಬಂಧ ಸಾಕಾಗೈತ್ ಬೇ ಯವ್ವ. ಹ್ಞೂ, ಪಂಚಮಿಗೆ ಕಳಸಂತಂದ್ ಗಂಟು ಬಿದ್ದೇನಿ, ಒಟ್ಟ ಕಳ್ಸಕವಲ್ನಂತ. ನನ್ನ ಆಧಾರ್ ಕಾರ್ಡ್ ಡಬ್ಬ್ಯಾಗ ಹಾಕಿ ಮುಚ್ಚಿಟ್ಟನ. ನೀನಾರ ಕಳಿಸಿ ಬರ್ಬಾ ಅಂದ್ರ ತಾನೂ ಬರಾಕ್ ತಯಾರಿಲ್ಲವ್ವ. ಆ 4 ದಿನ ಕರ್ಕೊಂಡು ಹೋಗಿ ಬರ್ರಿ ಬೇ ಬಂದು ಪಂಚಮಿಗೆ. ಹ್ಞೂ, ಇಲ್ಲ, ಇದೇ ಆಗ್ಬಿಟ್ಟೈತೆವ್ವ ನನಗ. ಬರೀ ಜಗಳ ಮಾಡ್ತಾನ, ಬರೀ ಜಗಳ ಜಗಳ ಮನ್ಯಾಗೆಲ್ಲ. ಎಲ್ಲೇ ಹೊರಗೆ ಹೋಗೇತಿ. ಹಾ, ಬಂದಂದ್ರ ನಾನು ಮಾತಾಡ್ತೀನಿ. ನೀನಾರ ಬಾ, ಇಲ್ಲ ತಮ್ಮನ್ನಾರ ಕರ್ಯಾಕ ಕಳ್ಸು. ಹಾ, ಬರ್ತೇನೆ ತೋ, ನಾ ಎಲ್ಲ ತಯಾರಾಗಿರ್ತೇನಿ. ಏನಾರ ಹೇಳಿ ಬರ್ತೀನ. ಸಾಕಾಗೈತಿ ಇದ್ರ ಜೊತೆ ಜಗಳ ಮಾಡಿ, ರಗಡಾಗೈತಿ. ಮನ್ಯಾನ ಕೆಲಸ ಮಾಡಿ ಒಂದ್ 4 ದಿನ ಬಂದ್ ಅಲ್ಲೇ ಪಂಚಮಿ ನೆಪ ಮಾಡಿ ಬಂದಿರ್ತೀನಿವ. ಹಾ, ಕಳಿಸ್ಬಿಡು ತಮ್ಮನ್. ಹ್ಞೂ, ಆಯ್ತಾ.
ಅವ್ನು ಹಬ್ಬ ಒಂದು ಸನಿಕ್ ಬಂದು ಕೈಯ ನೋಡಿದ್ರೆ ಒಂದು ರೂಪಾನೂ ಇಲ್ಲ. ಚಂದ ಬೆಳೆನೂ ಬರ್ಬಲ್ದು. ಈಗ ಮನ್ಯಾಗ ಹೋಗ್ಬೇಕು ನೆಟ್ಟಗ ಚಿರ್ರ ಬ. ಶಾಂತ, ನೀರ್ ಹಾಕ್ ಬಾ ಇಲ್ಲೇ. ಅಲ್ಲ, ಏನು ಮಾಡಕತ್ತಿ ಒಳಗೆ? ಎಷ್ಟೊತ್ತಾತಲ್ಲ, ಹೊಯ್ಕೊಳಕತ್ತೀನಿ ಇಲ್ಲೇ. ನೀರ್ ಹಾಕ್ ಬಾ ಇಲ್ಲಿ ಕೈಗೆ.
ಆಯ್ತು ತಗೋವ, ಇಡ್ತೀನಿ. ಓರಿ. ಹಾ, ಬಂತ್ ನೋಡ್, ಬಂದ್ ಜೋಡ್ ಆತ್ ನನಗ. ಇದಿ ಮಾರಿ ಜೋಡ್ ಆದಂಗ ಆಗ್ಬಿಟ್ಟೈತ ನನಗ. ಏನ್ರಿ, ಏನ್ ನಿಮ್ದ?
ಅಲ್ಲ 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 ಅಲ್ಲ, ಸಂಘದ ರೊಕ್ಕ ಬಂದವನು, ಅದಕ್ಕೆ ಮಾತಾಡ್ತೀನಿ ನೀನು. ಹಾ, ಗಂಡ ಬಂದ, ನಾ ನೀರ್ ಹಾಕ್ಬೇಕು ಅನ್ನೋದಿಲ್ಲ ನಿನ್ ತಲ್ಯಾಗ. ನೀರ್ ಹಾಕ್ ಬಾ ಇಲ್ಲಿ ಕೈಗೆ.
ಇಲ್ಲೇ ನೀರ್ ಅದಾವ, ತಗೊಂಡ್ ಹಾಕೊಳಕ್ ಬರೋದಿಲ್ಲ?
ಪದ್ಧತಿ ಗಿದ್ದತಿ ಗೊತ್ತಿರ್ಬೇಕಲ್ಲ.
ತಗೋ, ದಿನಕ್ ಮೂರ್ ಮೂರ್ ಸಲ ಹೇಳೋದೊಂದ್ ಗೊತ್ತೈತ್ ನಿನಗ.
ಅಲ್ಲ, ನಂದೇನ್ ತಪ್ಪದ್ರಾಗೈತಿ? ಏನ್ ದಿನಕ್ಕೆ 3 ಸಲ ಹೇಳ್ತಾರ, 4 ಸಲ ಹೇಳ್ತಾರ, ಅವ್ರ ವೈಯಕ್ತಿಕ ಏನ್ ಮಾಡಕ್ ಬರುದಿಲ್ಲ. ನಿಂತಿ ಕಾಟು ನೆಟ್ ನೆಮ್ಮದಿಯಿಂದ ಬಂದ್ರು ಮನ್ಯಾಗ ನೆಮ್ಮದಿಯಿಂದ. ಇದೊಂದು ಪ್ಯಾನ್ ಒಂದು ರಾತ್ರಿ ಆದ್ರ ಸೊಳ್ಳಿ ಕಾಟ, ಬೆಳಿಗ್ಗೆ ಆದ್ರ ನೆಂತಿ ಕಾಟ. ಏನಾಗೈತಿ ಇದಕ್ಕೆ? ಹ್ಞೂ, ನೀವು ತೋರು ಮನೆ ಕೊಟ್ಟಿದ್ದು ಒಂದು ನೆಟ್ಟಿಗಿಲ್ಲ ನೋಡು. ಅಲ್ಲ, ಆಕಿನ ನೆಟ್ಟಿಗಿಲ್ಲ.
ಹಾ, ಯಾವ ಸುದ್ದಿಲ್ಲ, ನೀನು ಸುದ್ದಿಲ್ಲ. ಮೊದ್ಲ ಏನದ್ ಮಾತಾಡಕತ್ತಿ? ಮೊದ್ಲ ಮೂರ್ ಮೂರ್ ಸಲ ಹೇಳಕ್ ಹೊಕ್ಕಿ, ಹೇಳೋದಂದ ನಿನಕ.
ಎಲ್ಲ ನಿಮ್ಮ ಅವ್ವ ಮಾಡಿದ ಚೊಂಗ ತಿಂದಾಗಿದ್ದಿದೆ.
ನಮ್ಮವ್ವ ಮಾಡಿ ಚೊಂಗ ತಿಂದ್ರ ನಿನಗ್ ಹೇಳಕ್ ಹತ್ ಬಿಡ್ತಾ?
ಇಲ್ಲಿ ನಿನಗ ಏನು ಮಾಡೋ ರೀತಿ ಐತಿಲ್ಲ. ಹಳೆ ಬಂದ ಅಂದ್ರೆ ನೆಟ್ಟಾಗ ಬಿಸಿ ಬಿಸಿ ಏನು ಮಾಡೋದಿಲ್ಲ. ಅವ ನಿನ್ನೆ ಮೊನ್ನೆ ಯಾವಾಗ ಮಾಡಿದ್ಲು ಏನು ಅಪ್ಪ ಕರಿಬೇಡ ಎಂದೇನು
ನೀನಗ ಕಂಡಿರೋ ಇಲ್ಲ ನಂಗ ತಿಂದ್ರಲ್ಲ.
ನಿಮ್ಮ ತವ್ರ ಮನೆಗೆ ಇಟ್ಟ ನಂಗೆ ಕರೆ ಕೊಡ ಇನ್ನು ಒಟ್ಟ.
ಅದ್ರ ಬೇರೆ ನಾಗರ ಪಂಚಮಿ ಅಂತ ಒಟ್ಟ ಹೋಗ್ಬೇಡ ಅಲ್ಲೇ. ಇಲ್ಲೇ ನಮ್ಮ ಮನ್ಯಾಗ ಉಂಡಿ ಮಾಡ, ಬಿಸಿ ಬಿಸಿ ಇಲ್ಲೇ ತಿನ್ನು. ನಿಮ್ಮವ್ ಏನ್ ಹಾಕಿ ಮಾಡ್ತಾಳು ಏನು, ಮುದ್ದಮ್ ನಾನ ಬರ್ದ ಅಂತೇಳಿ ಮಾಡ್ತಾಳು ಏನು. ಒಲ್ಲಿಪ್ಪ ನಾ ನಾಟಕ ವಲ್ಯ.
ರೀ, ನೀವು ಇಲ್ಲೇ ಪಂಚಮಿ ಮಾಡಂದ್ರ ನನಗ ಆಗೋದಿಲ್ಲ ನೋಡ್ರಿ. ನಾ ತವ್ರ ಮನೆಗೆ ಹೋಗ್ತೀನಿ, ನನ್ ಕಳಿಸ್ ಬರ್ಬರ್ರಿ ಪಂಚಮಿ ರೀ.
ಮಾತ್ಗೊಮ್ಮೆ ತೋರ್ ಮನಿ ತೋರ್ ಮನಿ ಅಂದ್ರ ನಾವೇನ ಮಂದಿ ಮನೆಗೆ ಭಿಕ್ಷೆ ಬಾರ ಉಂಡಿ ತಿನ್ನು ನನ್ನ.
ರೀ, ನೀವು ಮಂದಿ ಮನೆಗೆ ಭಿಕ್ಷೆ ಬೇಡದ್ ಬೇಡ, ನಮ್ಮ ಮನೆಗೆ ತಿನ್ನುವಂತ್ರಿ ಅಲ್ಲಿ.
ಮೂರ್ ವರ್ಷ ಆತ್ ನೋಡ, ನಮ್ಮ ಮನ್ಯಾಗ ಪಂಚಮಿ ಉಂಡಿ ಒಂದ್ರ ಮಾಡ್ಯಾ ನೀನ್?
ಅಲ್ರಿ, ತವ್ರ ಮನೆ ಪಂಚಮಿಗೆ
ತವ್ರ ಮನೆ ನಿಮ್ ಮನ್ಯಾಗ ತಿನ್ನಕ್ ಆಗುದಿಲ್ಲ ನನಗ.
ನಾ ಮಾಡ್ತೇನ್ರಿ, ನಮ್ಮ ಅವ್ವ ಮಾಡೋದಿಲ್ಲ ಈ ಸರಿ, ನಾ ಮಾಡ್ತೇನೆ.
ಎಲ್ಲ ಯಾಕ ಹಿಲಾಟತೈತಿ? ಎಲ್ಲಿ ನನ್ನ ದವಾಖಾನಿಗೆ ಅಡ್ಮಿಟ್ ಮಾಡ್ಬಿಡ್ತೀನಿ, ಸಣ್ಣ ಬೆಟ್ಲ ಹಸ್ತೀರ ನನಗೆ ನೀವು.
ಇಲ್ ತೋರ ಹಂಗಲ್ಲ ರೀ, ಕರ್ಕೊಂಡ್
ಬೇಡ, ನೀ ಒಟ್ಟು ಹೋಗ್ಬೇಡ, ಸುಮ್ ನಮ್ಮ ಮನ್ಯಾಗ ಮಾಡ.
ನಾನು ಆಗಲ್ರಿ. ನಮ್ ತಮ್ಮಗ ಹೇಳ ಬರಾಕ್, ನನ್ ಕರ್ಯಾಕ್ ಬರಾಕತ್ತ ನಮ್ ತಮ್ಮ.
ನಾ ಹಲೋ, ಯಾರ ಬರ್ಲೆ? ಆ ಮಗಗೆ ಎದಿಗೆ ಓದಿತ್ತೆ ನಾವು ಮತ್ತ ಬಂದನರವ.
ಹೆಂಗ್ ಮಾತಾಡ್ತೀರಿ ಹಳ್ಯಾಗ ಹಿಂಗ ಮಾತಾಡುದು?
ಏ ಅಳ್ಯಾರ ಏ ಅವ್ ಮಕ ಮಂಗೆ ಮಕ ಆಗೈತ ಒಂದ ಅಳ್ಯಾ ನಾವ
ಸೀದಾ ಮಾತಾಡ್ರಿ, ಈಗ ಸರಿ ಇರಂಗಿಲ್ಲ ನಮ್ ತಮ್ಮಗಲ್ಲ ಹಂಗಂದ್ರ.
ಆಗುದಲ್ಲ. ನೀ ಹಿಂಗಾದ್ರ ಹಿರಾ ಕುಡಿಸ್ತಾನ ಮತ್ತೆ ನಾನ.
ಏ ಹಂಗ್ ಮಾಡ್ಬೇಡ್ರಿ
ಹಬ್ಬ ಬಂದಾಗ ಒಮ್ಮೆ ಮನಿ ಈ ಮನಿ ಆಟ ತೆಗ್ಯಾಕತ್ತೀನಿ ನೀನ. ಪಂಚಮಿಗೆ ಚೊಂಗೆ ಕಂಡಿಲ್ಲ ನನ್ನ ಬಾಯಿ. ಆ
ಅಲ್ರಿ, ಒಂದ್ ಕೆಲ್ಸ ಮಾಡ್ರಿ, ಒಂದ್ ಕೆಲ್ಸ ಮಾಡ್ರಿ, ನನ್ನಷ್ಟ ಕಳ್ಸ್ರಿ.
ನಾಕ್
ನೀವು ಬೇಕಂದ್ರ ಇಲ್ಲೇ ಇರ್ರಿ, ನಾ ಹೋಗ್ತೀನಿ ತವ್ರ.
ಹಂಗಾರ ನಾ ಬಾ, ನಾ ಎಲ್ಲಿ ಅಡ್ಡಾಡ್ಬಾರ್ದು, ಇಲ್ಲ ಮನ್ಯಾಗ ಸತ್ತು ಬಿಡ್ಲಿ ಒಳ್ಳೆ ಒಳ್ಳಾಡಿ.
ಯಾರು ನೀವು ಮಾತಾಡ್ತೀರಿ ನನ್ ಜೊತೆ ಬರ್ರಿ ಅಂತ ಹೇಳತ್ತೀನಿ ನಾನು.
ನಮ್ಮ ಮನ್ಯಾಗ ಮಾಡಿ ಪಂಚಮಿ ಯಾಕೆ? ನಮ್ಮ ಮನೆಗೆ ಏನಾಗೈತಿ?
ನಾ ಉಂಡಿ ಮಾಡಕ್ ಬರಲ್ರಿ, ಫೋನ್ ಇಲ್ರಿ ನಂದು.
ಗ್ಯಾಸ್ ಇಲ್ಲ, ಒಲಿ ಇಲ್ಲ. ಯೂಟ್ಯೂಬ್ ನೋಡ, ಯೂಟ್ಯೂಬ್ ಐತಲ್ಲ. ಮೊನ್ನೆ ಬಂದು ಶೇಂಗಾ ಮಾಡಿದ್ರ ಕೊಡ್ಸಿ ಫೋನ್ ಹೊಸದ.
ಅಯ್ಯ, ನೀವು ಕೊಡ್ಸಿದ್ ನನಗ್ ನೆನಪ ಇಲ್ರಿ, ತಡ್ರಿ ಬರ್ತೇನೆ ಹಂಗಂದ್ರ ಒಂದ್ 5 ನಿಮಿಷ.
ಹಾ ಅಲ್ಲ, ಗಂಡ್ರ ಮೆರಿತೀರಿ ನೀವು, ಎಲ್ಲಾ ಕೊಡ್ಸತ್ತಾತ. ನಂಗ್ ನಾನ್ ನೆಟ್ಟ ಗಂಡ್ರ ತಗೋಬಲ್ಲ ನಾ ಹೊಸವಿಲ್ಲಿ. ನಿನಗ್ ಫೋನ ಲಿಪ್ಟಿಕ್ ಪೌಡ್ರಿಗೆ ಇದಾಗೈತಿ ನನ್ ಬಾಳೆವ. ಅವ್ರ ತಮ್ಮ ಬರ್ಲಿ, ಎಲ್ಲಿಂದ ಬರ್ತಾನ ಬರ್ಲಿ ಅವ. ಆ ನನ್ನ ಮಗ ಬಂದನ್ರ ರೋಮನ್ರ ಪಂಚ ಅವ್ನ್ ಕಟದ ಮೇಲೆ ಹತ್ತಿ ಬರ್ಲಿ ಅವ.
ಇದಿ ಮಾರಿ ಜಗಳ ಮಾಡಕತ್ತೈತಿ, ಇದು ತವ್ರ ಮನಿಗೆ ಕಳ್ಸೋದಂದ್ರ ಅದು ಕುತ್ತಿಗೆ ಬರ್ತೈತಿ ನೋಡ್ರಿ. ಹಲೋ ಯವ್ವ, ಬೇ ತವ್ರ ಮನಿಗೆ ಪಂಚಮಿಗೆ ಬರ್ತೇನಂದ್ರ ನನ್ನ ಜೊತೆ ಹುಯ್ ಅಂತ ಜಗಳ ಮಾಡಾಕತ್ತಾನ ಬೇ. ಅತ್ತ ಹಾಕೊಂಡ ಹಣಿತಾನವ ಗೊತ್ತಾತಂದ್ರ. ಯವ್ವ ಬೇ ಕಳಸ್ ಬೇ, ಜಲ್ದಿ ಕಳಸ್ ನೀನು, ಇವತ್ತು ಎಷ್ಟೊತ್ತಿದ್ರು ಕಳಿಸ್ಬೇಕು ನೀನ್ ತಮ್ಮನ್.
ಆಯ್ತಾರ ನೀವು ಬಂದ್ರ ಮತ್ತೆ ನೋಡಿಲ್ಲ, ನಿಮ್ಮ ಮಗಳು ಉಳಿದು ನೋಡ್ರಿ ಮತ್ತೆ. ಇದ ಲಾಸ್ಟ್ ಫೋನ್ ನಿಮ್ದ ಹಿಡ್ರಿ
ರೀ ಅಲ್ರಿ, ನಿಂದ್ರಿ ನಿಂದ್ರಿ.
ನನಗ ಫೋನ್ ನೀನ.
ಅಲ್ಲ, ನೀನ್ ನಮ್ಮ ಅವ್ವನ್ ಜೊತೆ ಮಾತಾಡದೆ ಫೋನ್ ಕಸ್ಕೊಂತ್ಯಾ ನೀನು?
ನಿಮ್ಮ ಅವ ಮರ್ಯಾದಿಲ್ಲ, ಗಂಡನ ಗಂಡ ಗಂಡ.
ನಿನಗೆ ಎಂತ ಮರ್ಯಾದೆ ಕೊಡ್ಬೇಕು, ಎಂತ ಮರ್ಯಾದೆ ಕೊಡ್ಬೇಕು?
ನಾ ಕಳ್ಸಂಗಿಲ್ಲ ಕಳ್ಸಂಗಿಲ್ಲ, ಹೆಂಗ್ ಹೋಗ್ತಿ ನೋಡ್ತಾನೆ. ನಿನ್ನ ಮಾತ್ರ ಕಳ್ಸಿದ್ರ ನಮ್ಮ ಅಪ್ಪ ಹುಟ್ಟಿಲ್ಲ. ನಾ ಕಳ್ಸಂಗಿಲ್ಲ ಕಳ್ಸಂಗಿಲ್ಲ, ಏನ್ ಮಾಡ್ಕೊಂತಿ ಮಾಡ್ಕೊನಿ.
ಏನ ಕಳ್ಸಂಗಿಲ್ಲ ನೀ? ನಿನ್ ಎದೆ ಮೇಲೆ ಕಾಲಿಟ್ಟು ನಿನ್ನ ಸಾಯಿಸೇ ಬಿಡ್ತೀನಿ.
ಕೈ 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 ಕೈ
ಕಳ್ಸಂಗಿಲ್ಲ ನೀ? ಕಳ್ಸಂಗಿಲ್ಲ, ಕಳ್ಸಂಗಿಲ್ಲ.
ಕೈ ಕೈ ಕಳ್ಸಂಗಿಲ್ಲ ಕೈ. ಬಿಡಿಸ್ಬರ್ರು ಯಾರ ಬಿಡ್ಲೆ ಕೈ ಬಿಡ.
ಅಕ್ಕಾರ ಅಣ್ಣಾರ ಅಕ್ಕಾರ,
ನಾ ಸತ್ರ ಪೊಲೀಸ್ ಕಂಪ್ಲೇಂಟ್ ಕೊಡ್ತಾನೆ ನಿನಗ. ತಮ್ಮ ಏ
ನೀ
ಬಿಡ್ರಿ ಬಿಡ್ರಿ ಬಿಡ್ರಿ.
ಬಿಡಿಸ್ಕೊ ಬಾಲೆ.
ನಿಂದು
ತುಳಸೂರ ಇಲ್ಲಿ.
ಏನ್ರಿ ನೀವೇನ ಹೆಂಗ್ಸೆ ಹೆಮ್ಮಾರಿನ ರೀ, ಗಂಡನ ಕೊಂದಿಡ್ತೀರಲ್ರಿ?
ಹಿಡಮ್ಮಿ ಹಿಡಮ್ಮಿಕೆ.
ಇವ್ರು ಬಂದಿದ್ದಕ್ ನೀ ಉಳ್ಕೊಂಡಿವತ್ತ.
ಬಿಡ್ರಿ ಈಗ. ನಾವು ಬಿಡ್ರಿ,
ನಿನ್ನ ಕಾಸಿದ್ರೆ ಕೇಳ, ಹಡಿದ್ ಬಡಿದ್ ಮಾಡ್ತಾರಲ್ಲ ಮನುಷ್ಯರ್ ಬಂದ್ರ ಕೇಳ ಯಾರ.
ನಾವ್ ಸಂಘದ ಕಡೆಲಿಂದ್ರ ಬಂದೇವ್ರಿ. ಶಾಂತವ ಅಂದ್ರ ಯಾರ್ರಿ?
ಏ ಕೇಳಿ ಯಾಕೊಂಡು ಹೋಗ್ರಿ, ಜಾಸ್ತಿ ಹಾಕೊಂಡು ಹೋಗ್ರಿ.
ಇವನ್ನ ಹಾಕೊಂಡವ್ರಿ ಮೊದ್ಲು ಇವನ್ನ.
ಎಷ್ಟ್ ಸತ ಹೇಳ್ಬೇಕ್ರಿ ನಿಮಗ? 2199 ರೂಪಾಯಿ ಸಾಲದ ಇದು ಕೊಡೋದೈತ್ರಿ.
ಯಾಕೋ ತುಂಬ್ತೇ ಬಿಡಣ
ಬಿಡ್ರಿ ಲೋನಿಗೆ ಕಟ್ರಿ ನನಗೆ.
ಲೋನ್ ಕಟ್ಟಲ್ಲಿ ಮೊದಲ ನೋಡ್ ಮಾತಾಡೋಕೆ ಕೂಡ
ದುಡ್ದು ಕೊಡವ ಅವ, ಅವ್ನ್ ಕೇಳ್ರಿ ನೀವು.
ಅವ್ರು ದುಡ್ತಾರ ಇವ್ರು ದುಡ್ತಾರ ಅಂತ ಕೊಟ್ಟಿಲ್ಲ ರೀ. ನಾನ್ ನಿಮ್ ಕೈ ಕೊಟ್ಟೆ, ನೀವ ಕೊಡ್ರಿ ನಮ್ಗೆ ರೊಕ್ಕ.
ನೋಡ್ರಿ
ಏ ನಿಂದ್ರಿ ಇಲ್ಲಿ, ನೀ ಅದಕ್ಕೆ ಎತ್ತಕೊಂಡೆ ಮೊದ್ಲು ರೊಕ್ಕ ತುಂಬ ಅಲ್ಲ ಅವ್ರಿಗೆ.
ಏ ಬಿಡ್ರಿ ಬಿಡ್ರಿ, ಸಮಾಧಾನ ಕೇಳ್ರಿ.
ನೋಡ್ರಿ ಅಣ್ಣಾರ,
ನೋಡ್ರಿ, ನೀವೇನ್ ಮಾಡ್ತೀರಿ ಗೊತ್ತಿಲ್ಲ. ನಮ್ ಮ್ಯಾಗಿದ್ದವ್ರು ನಮ್ದು ಹರದ್ 12 ಮಾಡ್ಯಾರ. ನಮ್ ಕಷ್ಟ ನಮಗ್ ಗೊತ್ತ. ಈಗ ರೊಕ್ಕ ಕೊಡ್ತೀರಲ್ಲ ಅಷ್ಟ್ ಹೇಳ್ರಿ ನೀವು.
ಇವತ್ತು ತಮಾಷೆ ಐತಿ ನಾಳೆ.
ಏನ್ ನಾವು ಅಮಾಸೆ ಐತಂದ್ ರೊಕ್ಕ ಕೊಟ್ಟಿದ್ವೇನ್ರಿ ನಿಮ್ಗೆ?
ಅಲ್ಲ ಇವತ್ತು ತಮಾಷೆ ಮಾತ್ ಪಂಚಮಿ ಬೇರೆ ಬರತೈತಿ.
ಏ ಪಂಚಮಿ ಗಿಂಚ್ಮಿ ನಾವು ಹಬ್ಬ ಅಂತ ಕೊಡ್ತೇವೇನ್ರಿ ನಿಮ್ ರೊಕ್ಕ? ಈಗ ರೊಕ್ಕ ಕೊಡ್ತೀರಿ ಅಲ್ಲ? ಕೊಡ್ತೀರಿ ಅಲ್ಲ?
ಏ ಅಣ್ಣ, ಏ ಏ ನಮ್ಮ ಕಡೆ ಗನ್ನ ತೊಂಬರ್ ತಡಿ ಒಂದ.
ನಿಮಗಲ್ಲ ರೀ, ನಾನೇ ಅಲ್ಲಿ ಶೂಟ್ ಮಾಡಿ ಸತ್ ಬಿಡ್ತೇನೆ ನೋಡ್ರಿ.
ಏ ಏ ಹಂಗಲ್ಲ ಏ
ಯಪ್ಪ ಅಂತ ಕೆಲಸ ಮಾಡ್ದೆ ನೀನು.
ಏ ಮತ್ ನಮ್ಗ್ ರೊಕ್ಕ ಕೊಡ್ರಿ, ನನ್ಗ್ ಗೊತ್ತಿಲ್ಲ.
ಹಂಗಲ್ಲ ಮಾಡ್ಬೇಡ್ರಿ,
ಮತ್ ಇಲ್ಲಿ ಕುತ್ಕೊಂಡು ಮತ್ತ ರೊಕ್ಕ ಕೊಡ್ರಿ.
ಹಂಗಲ್ಲ ಮಾಡ್ಬೇಡ್ರಿ. ನೀವು ಮಾಡೋದು ಲೋನ್ ತರ್ಸಿರ್ಲಿ.
ತುಂಬ ಮತ್ತೆ ತುಂಬ. ಮತ್ತೆ ಯಾರಿಗೆ ತೆಗಿಸ್ಕೊಟ್ಟೆ? ನಿನ್ಗ ತೆಗಿಸ್ಕೊಟ್ಟೇನಿಲ್ಲ
ನನ್ನ ಕಡೆ ಇರುವ ನೋಡಿಲ್ಲ, ಇರುವ ಒಂದ್ 100 ರೂಪಾಯಿ ಅದ ಇವು. ನೀ ಬಿಟ್ಟು ಹೋದ್ರ ಅದನ್ನ ದುಃಖದಾಗ ಎಣ್ಣೆ ಹೊಡ್ಯಾಕಂತ ಇಟ್ಕೊಂಡನೆ. ಇಲ್ಲ ಈಗ
ಈಗ ನೀವು ಕೊಡ್ತೀರಿ ಅಲ್ಲ?
ಸರ್?
ನನ್ ಕೈ ಮುಗಿತೀನಿ, ಹಂಗ ಮಾಡ್ಕೊಳ್ಬೇಡ್ರಿ.
ತುಂಬ್ತೇವ್ರಿ ಸರ, ತುಂಬ್ತೇವ್ರಿ ನಾವು.
ಅಲ್ಲ ನಾಳೆ ನಾಳೆ ಎನಿ ಕಂಡೀಷನ್, ನಾಳೆ ಹೆಂಗಾರ ಕೈ ಕೈ ಬೀಳ್ತು, ನಾಳೆ ಹೆಂಗಾರ ಮಾಡಿ ಎಲ್ಲಾದ್ರ ಕಳಿಸಿ ಜೀವ ಹತ್ತಿಟ್ಟದ.
ಹಾ ಎಷ್ಟೊತ್ತಿದ್ರು ನಾಳೆ ತುಂಬೇ ಬಿಡ್ತೇವ್ರಿ.
ನೋಡ್ರಿ, ನಿಮ್ಮ ಮಾತಿಗೆ ಬೆಲೆ ಕೊಟ್ಟ ನಾವ್ ಇದು ಮಾಡ್ತೀವಿ.
ಹಾ
ಯಾಕಂದ್ರೆ ಇದು ಬಂದೂಕನ್ಯಾಗ ಒಂದು ಬುಲೆಟ್ ಲೋಡ್ ಇಲ್ಲ, ಅದು ಕುಳ್ಕೊಂಡಿರಿ.
ಹಾ
ಇಲ್ಲ ನಾಳೆ ನಾನು ಹೊಡ್ಕೊಂಡು ನಿಮ್ಗೂ ಸಾಯಿಸುತ್ತೀನಿ.
ಹ್ಞೂ ಆಯ್ತು ಆಯ್ತು.
ಜೀವನದಾಗ ಏನೈತಿ?
ನೋಡ ಹೆಂಗಾರ ಮಾಡಿ ತುಂಬು. ಪಾಪ ಮನುಷ್ಯ ಚಲೋ ಬಿಟ್ಟು ಹೋಗ್ಯಾನ, ಇಲ್ಲಾಂದ್ರ ನಮ್ಮನ್ನ ಸಾಯ ಬಡಿತಿದ್ದ. ಎಂತ ದರಿದ್ರ ಕೂಡಿ ನನಗ.
ಓಹ್ ಇವತ್ತು ಎರಡೆರಡು ಸಲ ಸಾಯ್ತಿದ್ ನೋಡ. ಹಾ ಪಂಚಮಿ ಉಂಡಿ ತಿನ್ನಾಕ ಹೋಗಿ ನಾನು ತಿತ್ತಿ ಉಣಿ ತಿಂದಿದ್ದಕ್ಕಿತ್ತು. ಪುಣ್ಯಕ್ಕಕ್ಕ ಬಂದೂಕ್ನ್ಯಾಗ ಬುಲೆಟ್ ಇಲ್ಲ. ಇಲ್ಲಿ ಕಂದ್ರ ಈಕೇನು ಸನ್ಯಾಕದಾಳ, ಹೆದರ್ಸಿದ ಹೆದರ್ತಾಳ ಅಂತೇಳಿ ಮಾಡ್ಕೊಂಡ್ರ ಎದಿ ಮೇಲೆ ಕರೆಕ್ಟ್ ನಂದ ಕೈ ತಿರುತ್ತಾಳ. ಹಾ ಏಯ್ ಹೋರ್ ಮನೆ ಅಂತ ಕುಣಿದಾಡ್ತಿಲ್ಲ, ಹೋಗ್ಬೇಡ ಅಂದ್ರೆ ಹೋಗ್ಬೇಡ.
ನೀ ಕಳಿಸ್ಲಿಲ್ಲ ಅಂದ್ರೆ ನಿನ್ ಕುತ್ತಿಗೆನ ಹೆಚ್ಚಾಗ್ತಾನಿ ಸರಿ.
ಹೋದ ನಿನ್ನ ಕೈಯ ಕಡಿತೀನಿ.
ನೀ ಕೈ ಕಡದಲ್ಲ, ನಿನ್ ತಲಿ ಕಡ್ದ ಹೋಗ್ತೀನಿ ಸರಿ.
ಯಾಕ?
ನಿನ್ನ ಕಾಯಿಸಿ
ಆರಾಮದ್ಯಪ್ಪ?
ಹಾ ಆರಾಮ.
ತಡಿ ಕುಂದ್ರ, ಚಾ ಮಾಡ್ಕೊಂಡ್ ಬರ್ತೀನಿ.
ಓಕೆ ಒಳಗೆ.
ಚಾ ಮಾಡ್ಕೊಂಡ್ ಬರ್ತೀನಿ ತಡಿಯಪ್ಪ.
ಯಾಕೊಮ್ಮ ಹಂಗ್ಯಾಕ್ ಕುಂತಿ?
ಅಲ್ರಿ ನಿಮ್ಮ ಅಕ್ಕ ಫೋನ್ ಹಚ್ಚಿದ್ರಲಿ ಲೇ, ಇಲ್ಲೇ ನಮ್ಮ ಮನೆ ಪಕ್ಕದ ಗಟ್ರ ಐತಲ್ಲ, ಆ ಗಟ್ರ ಮುಕ್ಕೊಂಡಿರ್ತೀರಿ ಅಲ್ಲಿ. ಫೋನ್ ಹಚ್ಚ ತಡ ಇಲ್ಲ, ಇಲ್ಲಿ ಬಂದ್ ಪಕ್ಕದ ಬಗಲ ನಿಂತಿರ್ಲಿ. ಹಾ ಲೇ ನಿಮ್ಮ ಮನೆ ಮಾಡಿದ್ರೆ ಹಬ್ಬ, ನಮ್ಮ ಮನೆ ಮಾಡಿದ್ರೆ ಹಬ್ಬ ಅನ್ಲಿ. ಪಂಚಮಿ ಉಂಡಿ ಚೊಂಗೆ ಪಂಗೆ ನಾವು ಏನು ತಿನ್ಬಾರ್ದಲ್ಲಿ, ನಾವು ಮನುಷ್ಯರಲ್ಲ ಅಲ್ಲಿ. ಹಾ ಏನ್ ಕಾಡ್ತಿರ್ಲಿ?
ಏ ಮಾವ ಅದೆಲ್ಲ ಹೋಗ್ಲಿ ಬಿಡ, ಹಂಗ ಇರುದ. ಒಂದ್ ಸಿಪಿನ್ ಚಾರ್ಜರ್ ಇದ್ರು ಕೊಡು ಒಂದ್ ಸ್ವಲ್ಪ.
ಏ ಮನಿಗ್ ಬಂದ್ರ ಚಂದ ಇದಿರ ಅಂತ ಕೇಳ್ಬೇಕು. ನಿಮ್ ಮೂರ್ ಸೀಪಿನ ಚಾದರ್ ಕೇಳ್ತ್ರಿ ಅಲ್ಲಿ ಎಂತ
5% ಆಗೈತಿ ಮಾವ. ಏ ಯಾಕೆ ಮಾವ ಹಂಗೆ ಯಾಕೆ ಮಾಡೈತಿ ಇವತ್ತ?
ನಿಮ್ ತಂಗಿನ ಕಳ್ಸುದಿಲ್ಲ, ಸರಳ ಮನಿ ಉಂಡಿ.
ಯಾಕ ಎದಕ್ಕೆ ಕಳ್ಸಂಗಪ್ಪ?
ನಮ್ಮ ಮನ್ಯಾಗ ಪಂಚಮಿ ಉಂಡಿ ನಮ್ಮ ಮನ್ಯಾಗ ಮಾಡೋದು ಬೇಡ ಒಂದ್ ವರ್ಷ.
ಏ ಮಾಡ್ಕೊಡೋದು ಬೇಡ ಅಂತಿಲ್ಲ, ಹಬ್ಬ ಅವನಿಗೆ ಬಂದಾಗ ಕಳ್ಸಬೇಕ.
ಆಗುದಿಲ್ಲ.
ಆಗುದಿಲ್ಲ ಅಂತಂದು ಬಿಡಾರ ಯಾರ, ನಾವು ಕರ್ಕೊಂಡು ಹೋಗಾರ.
ನೋಡಿಲ್ಲ, ಒಂದ ಪಂಚ ಕೊಟ್ರ ಮಕಾನ ಚಿಪ್ಪಾಡಿಗೆ ಹೋಗತ್ನಿಂದ ಕಳ್ಸೋ.
ಏ
ಈಗೇನ್ ನಮ್ ತಮ್ಮ ಹೊಡಿಬೇಕಂತ ಮಾಡಿ ನೀನ?
ಅಲ್ಲ, ನಿನಗರ ನೋಡೋದನ್ನಿ.
ಏ ತಮ್ಮ ಬ್ಯಾಡ ಬಾ, ಹೋಗೋಣ ನಾವ್ ಊರಿಗೆ.
ಅಲ್ಲ ಒಂದ್ ಚಾ ಬೇಡ.
ಚಾ ಕುಡಿತ್ಯಾ?
ಅದು ತಮ್ಮ ತಮ್ಮ ಅಕ್ಕ
ಬ್ಯಾಡ ನಡಿ, ಅಲ್ಲೇ ಬದಾಮ್ ಹಾಲು ಕುಡಿಸ್ತೇನೆ ನಿನಗೆ.
ಅಲ್ಲ
ತಮ್ಮ ಯಾರು ನಡಿ
ಅಲ್ಲ ಅಲ್ಲ,
ಬಾ ಬಾ, ಬಡ ಬಡ ಬಾ.
ನಡಿ ಹೋಗಿ ನಡಿ ಅಕ್ಕ, ಒಂದ್ರ ಬಸ್ಸಿಗೆ ಹೋಗ್ಬಿಡ ಸುಮ್ಮನೆ.
ಒಂದ್ರ ಬಸ್ಸಿಗೆ ಹೋಗೋಣ ಬಾ, ಸಿಗ್ತೈತ್ ನಮಗ್ ಬಸ್. ಬಡ ಬಡ.
ಈಕಿನ
ಏನ
ಏ ರೊಕ್ಕ ಗಿಕ್ಕ ಕೊಡ್ತಾನ ನೋಡಕ್ಕ ಮತ್ತ.
ಬಸ್ ಚಾರ್ಜ್ ರೊಕ್ಕ ಕೊಡತ್ಯಾ?
ಆಧಾರ್ ಕಾರ್ಡ್ ತಗೋ, ಜಲ್ದಿ ಬರಕ್ ಟ್ರೈ ಮಾಡ್ರಿ ಅದ್ರಾಗ ಒಟ್ಟು. ಹಾಂ, ಹಂಗ ಉಂಡಿ ತೊಂಬರ್ರಿ. ಮತ್ತು ಹೋದ ವರ್ಷ ತೊಂಬಂದಿರಿ, ಈ ವರ್ಷ ತೊಂಬರ್ರಿ.
ಆತಾಳ, ಹೋಗ್ ಬರ್ತೀವಿ ನೋಡ್ ನಾವು.
ಜಲ್ದಿ ಬರ್ರಿ. ಕಳಸೆ ಚಲೋ ಮಾಡಿದ್ ನೋಡಿ ನಾನು, ಇಲ್ಕಂದ್ರೆ ಇಬ್ಬರು ಸೇರಿ ನಾಯಿ ಹೊಡೆದಂಗೆ ಹೊಡಿತಿದ್ರು ನಾನು. ನೋಡೋಣ, ಪಂಚಮಿ ಉಂಡು ನೋಡೋದಿರ್ಲಿ, ಕೈಕಾಲು ಮುರ್ಕೊಂಡು ಕುಂದ್ರೋದು ಮನ್ಯಾಗ ಆಕೈತೆ ನೋಡಿ ಬಾಳೆ. ಯಪ್ಪ, ಮ್ಯಾಲಿನ ಸುರು ಮ್ಯಾಲ, ಕೆಳಗಿನ ಸುರು ಕೆಳಗಾಗೈತೆ ನೋಡು. ಊಟಕ್ಕೆ ಹೆಂಗೆ ಮಾಡೋದು ಅದ ಗೊತ್ತಾಗೋದು.
ಯಾಕ್ಲೇ ಮತ್ತೆ ಹಿಂಗ್ ಕುಂತಿ?
ಏನು ಬಿಡು ಕೇಳ್ತಿ ಬಿಡು ದೋಸ್ತ.
ಏನಾಗೈತಿ?
ಹೆಂಡ್ತಿ ಪಂಚಮಿಗೆ ಅಂಥೇಳಿ ಊರಿಗೆ ಹೋದ್ಲು,
ಅಯ್ಯೋ ಪರ್ಸನ್ ನನ್ನ ಹೆಂಡ್ತಿನೂ ಹಿಂಗ ಹೋಯಳೆ 5 ವರ್ಷ ಆತ, ಹೋಗಿ ಇನ್ನೂ ಬಂದಿಲ್ಲಕ್ಕಿ.
ಇನ್ನೂ ಬಂದಿಲ್ಲ.
ಹಾ ಮುಗಿತಾ ನಿನ್ ಕತ್ತಿನೂ 5 ವರ್ಷ ಮಟಾಶ್.